ಆ ಕನ್ನಡದ ನಟಿ ಹಂಗ್ ನೋಡಕ್ ಹೋದ್ರೆ ಕನ್ನಡಿಗರಲ್ಲ, ಬೇರಿದೆಯಲ್ಲ ಅದು ಮತ್ತೆ ಕರ್ನಾಟಕಕ್ಕೆ ಅವ್ರನ್ನ ಎಳೆದುಕೊಂಡು ಬಂದಿದೆ. ನಿಮ್ಮ ಸಿನಿಮಾಗಳು
ಬಾಂಡ್ ರವಿ, KTM, ಪೆಪೆ, ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ, ಇವಾಗ ಮ್ಯಾಂಗೋ ಪಚ್ಚ ಮಾಡ್ತಾ ಇದ್ದೀನಿ.
ಕಾಜಲ್ ಅವರಿಗೆ ಕನ್ನಡದ ಮೇಲಿನ ಈ ಪ್ರೀತಿ.
ನಾನು ಆಕ್ಟರ್ ಆಗ್ಬೇಕಂತ ನಾನು ತುಂಬಾ ಚಿಕ್ಕ ವಯಸ್ಸಿಂದಾನೇ ನನ್ನ ಕನಸು.
ಮಾಧುರಿ ದೀಕ್ಷಿತ್.
ಮಾಧುರಿ ದೀಕ್ಷಿತ್ ಬನ್ನ ಚಾತಿ.
ಫಸ್ಟ್ ಕನ್ನಡ ಆಡಿಷನ್, ಕನ್ನಡ ಗೊತ್ತಿಲ್ಲದೆ ಇರೋ ಹುಡುಗಿ.
ಅಂಡ್ ಇದು ಪೌರಾಣಿಕ ಕನ್ನಡ, ನನಗೆ ಬರೆಯುವಾಗ್ಲೇ ನನಗೆ ಬರೆಯೋಕ್ಕೆ ಆಗ್ತಿಲ್ಲ.
ಕನ್ನಡ ಕಲಿಯೋಕ್ ಈಸಿ ಅನ್ನಿಸ್ತಾ ಅಥವಾ ಕಷ್ಟ ಅನ್ನಿಸ್ತಾ?
ಹಿಂದೆ ಹೋಗಿ ಅನ್ನುವಾಗ ನಾನು ಮುಂದೆ ಬರ್ತಾ ಇದ್ದೆ, ಮುಂದೆ ಹೋಗಿ ಹೇಳುವಾಗ ಹಿಂದೆ ಹೋಗ್ತಾ ಇದ್ದೆ.
ಹಿಂದೆ ಮುಂದೆನೂ ಗೊತ್ತಿರ್ಲಿಲ್ವಾ ನಿಮ್ಗೆ?
ಇಲ್ಲ.
ಫಸ್ಟ್ ಫಿಲಮ್ ಯಾವುದು?
ಮಾಯಾ ಕನ್ನಡಿ ಅಂತ.
ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ಅಂತ ಒಂದು ಸಿನಿಮಾ ರಿಲೀಸ್ ಆಗುತ್ತೆ.
ಶಿವ ಕ್ಯಾರೆಕ್ಟರ್ ಬಗ್ಗೆ ಆಗ್ಲಿ, ಕವಿತಾ ಕ್ಯಾರೆಕ್ಟರ್ ಬಗ್ಗೆ ಆಗ್ಲಿ, ಎರಡು ಟಾಪಿಕ್ಸ್ ತುಂಬಾ ಸೆನ್ಸಿಟಿವ್ ಇದೆ.
ಸುಮ್ಮನೆ ಒಂದು ಟೂ ವೀಲರ್ ತಗೊಂಡು ಮೇಡಮ್ ಅವ್ರು ಹೊರಡ್ತಾರೆ.
How do you know this?
ಯಾರು ಬಂದು ಹೇ ಮೇಡಮ್ ನೀವಲ್ವಾ?
ಇಲ್ಲ, ಆ ತರ ನಾನು ಇಲ್ಲಿವರೆಗೂ ಆಗಿಲ್ಲ. I waiting for that, someone please recognise me ಅಂತ.
ಚಿತ್ರಾನ್ನ ತಿನ್ಬೇಕು ಅನ್ಸಿದ್ರೆ ಕಾಜಲ್ ಮನೆಗೆ ಹೋಗಿ.
How do you know so many things?
Telugu, Tamil.
When the character or story is not good, ಸುಮ್ಮನೆ ಹೋಗೋದು ಸೆನ್ಸ್ ಆಗಲ್ಲ ಅಂತ ನಂಗೆ ಅನ್ಸುತ್ತೆ.
ಅಲ್ಲಿ ಹೋದ್ಮೇಲೆ ಸೆಲೆಕ್ಟ್ ಆಗ್ತಾನೆ ಇಲ್ಲ.
ಲೈನ್ ಅಲ್ಲಿ ಇರುವಾಗಲೇ ಅವರು ಹೇಳ್ಬೋದು you are not fit.
ಎಷ್ಟು ಆಡಿಷನ್ ಹೋಗಿರ್ಬೋದು ನೀವು?
200, 300 maybe.
My goodness. ಯಾವತ್ತಾರು ಒಂದಿನ ನನ್ನ ಅದೃಷ್ಟ ಕುಲಾಯಿಸುತ್ತಾ ಅಂತ ಬಹಳ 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 ಕಾದಿರುವಂತ ಹೆಣ್ಮಗಳು.
ಸೌತ್ ಇಂಡಿಯನ್ ಕ್ಯಾರೆಕ್ಟರ್ ಬಂದ್ರೆ ನನ್ನ ಪ್ರೊಫೈಲ್ ಅಲ್ಲಿ ಹೋಗ್ಲಿ ಅಂತ ನಾನು ಕನ್ನಡ ಅಂತ ಹಾಕಿ. I can't even say that I lied.
ಅಮ್ಮ ಮುಂಬೈನಲ್ಲಿ ಹುಟ್ಟಿದ್ದು, ಮುಂಬೈನಲ್ಲಿ ಬೆಳೆದಿದ್ದು, ಆದ್ರೆ ಕನ್ನಡ ಮೀಡಿಯಂ ಓದಿದ್ದು.
ಹೌದು.
ಬಾಂಬೆ ಟು ಬೆಂಗಳೂರು.
ಎಸ್, ಬಸ್ಸಿಂದ ಬಂದು ನಾನು ಮಾಲಲ್ಲಿ ಹೋಗಿ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ then I to go for audition.
ಇಡೀ ಬೆಂಗಳೂರಲ್ಲಿ ಯಾರು ಗೊತ್ತಿಲ್ಲ.
ಯಾರು?
What you saying?
It's been a long, little difficult journey.
3 years ಈ ಜರ್ನಿ ಮಾಡಿರೋದು, Bombay to Bengaluru, Bombay to Bengaluru. Kannada ಕಲಿತಾ ಇದೆಯಾ, ಇಲ್ಲಿ ಬಂದು ಆಡಿಷನ್ ಕೊಡ್ತಾನೆ ಇದ್ದೀರಾ, ಯಾವ್ದು ಥ್ರೂ ಆಗಿಲ್ಲ.
ಪ್ರತಿ ಸಲ ನಾನು ವಾಪಸ್ ಬಂದಾಗ ಫಸ್ಟ್ ಕ್ವೆಶನ್ ಅದೇ ಇರೋದು, ಆಯ್ತಾ, ಸಿಕ್ತಾ ಅಂತ. ಇಲ್ಲ, ಎವ್ರಿ ಟೈಮ್ it's ಇಲ್ಲ, ಇಲ್ಲ, ಇಲ್ಲ.